ಮಾನವ ದೇಹದ ಎಲ್ಲ ಅಂಗಗಳ ರಚನೆಯನ್ನು ಆಧರಿಸಿ ವಿವಿಧ ಫಲಗಳನ್ನು ಸಾಮುದ್ರಿಕ ಶಾಸ್ತ್ರವು ತಿಳಿಸುವುದು. ಭಕ್ತಶ್ರೇಷ್ಠನಾದ ಪ್ರಹ್ಲಾದ ಈ ಶಾಸ್ತ್ರವನ್ನು ಆರಂಭಿಸಿ ವಿವರಿಸಿದನೆಂದು ತಿಳಿದುಬರುತ್ತದೆ. ಬೇತಾಳವು ವಿಕ್ರಮ ರಾಜನಿಗೆ ಹೇಳಿದ ವೀರವನ ಕಥೆಯಲ್ಲಿ ಸಹ ಮೂವತ್ತ್ಮೂರು ಲಕ್ಷಣಗಳಿರುವ ಮನುಷ್ಯನ ಉಲ್ಲೇಖವಿರುವುದು. ದೇಹದಲ್ಲಿನ ಮೂವತ್ತ್ಮೂರು ಅಂಗಗಳು ಹೇಗಿರಬೇಕೆಂದು ಈ ಶಾಸ್ತ್ರದಲ್ಲಿ ವಿವರಿಸಲಾಗಿದೆ. ಆ ಮೂವತ್ತ್ಮೂರು ಅಂಗಗಳು ಮತ್ತು ಫಲಗಳು ಈ ರೀತಿ ಇದೆ. ಅಂಗಗಳು: ಕೈಗಳು, ಕಣ್ಣುಗಳು, ದವಡೆಗಳು, ಎದೆಯ ಮಧ್ಯಭಾಗ, ಮೂಗು, ಕಂಠ, ಕಿಬ್ಬೊಟ್ಟೆ, ಬೆನ್ನಿನ ಬುಡ, ಮೀನಖಂಡ, ಬೆರಳುಗಳ ಗಿಣ್ಣುಗಳು, ಕೂದಲು, ದಂತಗಳು, ಉಗುರು, ಚರ್ಮ, ಕಂಕುಳು, ಎದೆ, ಮೂಗು, ಭುಜ, ಹಣೆ, ಅಂಗೈ, ಅಂಗಾಲು, ಕೊನೆಗಣ್ಣು, ಉಗುರು, ದವಡೆ, ನಾಲಿಗೆ, ತುಟಿಗಳು, ಸ್ವರ, ಬಲ, ಹೊಕ್ಕಳು, ಹೊಟ್ಟೆ, ವಕ್ಷಸ್ಥಲ, ತಲೆ, ಹಣೆ. ಹೀಗೆ ಮೂವತ್ತ್ಮೂರು ಅಂಗಲಕ್ಷಣಗಳು ಮತ್ತು ಅದರ ಫಲಗಳನ್ನು ವಿವರಿಸಿದ್ದಾರೆ. ಅದರಂತೆ ಈ ಸಾಮುದ್ರಿಕ ಶಾಸ್ತ್ರದಲ್ಲಿ ಮೂರು ವಿಭಾಗಗಳಾಗಿ ವಿಂಗಡಿಸಿದ್ದಾರೆ. ಅವು ಸಾಮುದ್ರಿಕ ಶಾಸ್ತ್ರವನ್ನು ಹಸ್ತ ಸಾಮುದ್ರಿಕ, ಸ್ತ್ರೀ ಸಾಮುದ್ರಿಕ ಮತ್ತು ಅಂಗ ಸಾಮುದ್ರಿಕ ಶಾಸ್ತ್ರವೆಂದು ವಿಭಾಗಿಸಿದ್ದಾರೆ. ಕೈಗಳಲ್ಲಿರುವ ಪರ್ವಗಳು ಮತ್ತು ರೇಖೆಗಳಿಂದ ವಿವಿಧ ಫಲಗಳನ್ನು ತಿಳಿಸುವುದೇ ಈ ಹಸ್ತ ಸಾಮುದ್ರಿಕ ಶಾಸ್ತ್ರವಾಗಿದೆ. ವಿವಿಧ ಅಂಶಗಳ ರಚನೆಗಳ ಆಧಾರದಿಂದ ಫಲಗಳನ್ನು ತಿಳಿಸಲಾಗುವುದು. ಆಕಾರ, ಅಳತೆ, ಬಣ್ಣ ಮುಂತಾದವನ್ನು ಲಕ್ಷಿಸಲಾಗುವುದು. ಸ್ತ್ರೀಯರ ಶರೀರವು ವಿಶಿಷ್ಟವಾದ್ದರಿಂದ ಬೇರೆಯಾದ ವಿಭಾಗದಲ್ಲಿ ಸ್ತ್ರೀ ಸಾಮುದ್ರಿಕ ಶಾಸ್ತ್ರವನ್ನು ತಿಳಿಸಲಾಗಿದೆ. ಸ್ತ್ರೀ ಸಾಮುದ್ರಿಕ ಶಾಸ್ತ್ರದ ವಿವರಣೆಯನ್ನು ಈ ರೀತಿ ತಿಳಿಸಿದ್ದಾರೆ. ಒಂದು, ವಿಶಾಲವಾದ ಕಣ್ಣುಗಳನ್ನು ಹೊಂದಿರುವವಳು ಸೌಭಾಗ್ಯವತಿಯಾಗಿರುವಳು. ಎರಡು, ನೀಲಿ ಮುಂಗುರುಳಿರುವವಳು ಸುಖಿಯಾಗಿರುವಳು. ಮೂರು, ಕೆಂಪು ತುಟಿ ಇರುವವಳು ಯಾವಾಗಲೂ ಸಂತುಷ್ಟಳಾಗಿರುವಳು. ನಾಲ್ಕು, ಕೃಶಾಂಗಿ ಅಥವಾ ಸುಂದರ ಹುಬ್ಬಿರುವವಳು ಸದಾಚಾರಳು. ಐದು, ಮೃದು ಕೈಕಾಲುಗಳನ್ನು ಹೊಂದಿರುವವಳು ವಿನಯವತಿಯಾಗಿರುವಳು.
ಆರು. ಬಲಿಷ್ಠ ತೊಡೆಗಳಿರುವವಳು ಧೈರ್ಯಶಾಲಿಯು ಮತ್ತು ಸುಖಿಯಾಗಿರುವಳು. ಏಳು. ಶಬ್ದ ಮಾಡುತ್ತಾ ನಡೆಯುವಂತಹವಳು ಯಾವಾಗಲೂ ಬಡವಳಾಗುವಳು. ಎಂಟು. ಕೈಕಾಲುಗಳಲ್ಲಿ ಹೆಚ್ಚು ಕೂದಲಿರುವವಳು ಅಲ್ಪಸುಖಿಯಾಗಿರುವಳು. ಒಂಬತ್ತು. ದಪ್ಪ ಹಲ್ಲಿರುವವಳು ನಿರ್ಧನಳಾಗಿರುವಳು. ಹತ್ತು. ಸೊಂಟದಲ್ಲಿ ಸುಳಿ ಇದ್ದರೆ ಅವಳು ಸೇವಕಿಯಾಗುವಳು. ಹನ್ನೊಂದು. ಹಣೆಯಲ್ಲಿ ಸುಳಿ ಇದ್ದರೆ ಅವಳು ವಿಧವೆಯಾಗುವಳು. ಹನ್ನೆರಡು. ಜೋತಾಡುವ ಮೊಲೆಯಿದ್ದರೆ ಸಾಯುವ ಮಕ್ಕಳ ತಾಯಿಯಾಗುವಳು. ಹದಿಮೂರು. ಮೊಲೆಗಳು ಸಮಾನವಾಗಿದ್ದರೆ ಮುತ್ತೈದೆಯಾಗಿರುವಳು. ಹದಿನಾಲ್ಕು. ಸಣ್ಣ ಹೊಟ್ಟೆಯಿದ್ದವಳು ಸುಖಿಯಾಗುವಳು. ಹದಿನೈದು. ಕೊರಳು ಉದ್ದವಾಗಿದ್ದರೆ ನಾಚಿಕೆ ಇಲ್ಲದವಳು. ಹದಿನಾರು. ಸುಂದರ ಕೊರಳಿದ್ದರೆ ಸದಾಚಾರಳು. ಹದಿನೇಳು. ಕಂಠದಲ್ಲಿ ಮಚ್ಚೆಯಿದ್ದರೆ ಪುತ್ರವತಿಯು. ಹದಿನೆಂಟು. ಚಂಚಲ ದೃಷ್ಟಿ, ನೇರ ಮಾತು ಇದ್ದರೆ ಸದಾಚಾರಳು. ಹತ್ತೊಂಬತ್ತು. ಹಳದಿ ನಾಲಿಗೆಯವಳು ತ್ಯಾಗಯೋಗ್ಯಳು. ಇಪ್ಪತ್ತು. ಬಿಸಿಯಾಗಿರುವವಳು ಅಲ್ಪತೃಪ್ತಳಾಗುವಳು. ಇಪ್ಪತ್ತೊಂದು. ಕಡಿಮೆ ಕೂದಲಿದ್ದವಳು ದರಿದ್ರಳಾಗಿರುವಳು. ಇಪ್ಪತ್ತೆರಡು. ಮಲ್ಲಿಗೆಯಂತಹ ದಂತವನ್ನು ಉಳ್ಳವಳು ಯಾವಾಗಲೂ ಸೌಭಾಗ್ಯವತಿಯಾಗಿರುವಳು. ಇಪ್ಪತ್ತ್ಮೂರು. ಬೆಕ್ಕಿನ ಸ್ವರವನ್ನು ಹೊಂದಿರುವವಳು ಕಳ್ಳಿ ಅಥವಾ ಮೃತಸಂತಾನದವಳು. ಇಪ್ಪತ್ತ ನಾಲ್ಕು. ಅಂಗದಲ್ಲಿ ಗಂಟುಳ್ಳವಳು ಉಪಕಾರಿಯು. ಇಪ್ಪತ್ತೈದು. ಒಣಗಿದ ಕಣ್ಣುಳ್ಳವಳು ಬಡವಳು. ಇಪ್ಪತ್ತಾರು. ದಪ್ಪ ಸ್ತನಗಳನ್ನು ಹೊಂದಿರುವವಳು ಅತಿ ಸಂತತಿಯನ್ನು ಹೊಂದುವಳು. ಇಪ್ಪತ್ತ ಏಳು. ಚಿಕ್ಕ ಕೆಳತುಟಿಯವಳು ಪ್ರೀತಿಪಾತ್ರಳು. ಇಪ್ಪತ್ತೆಂಟು. ಕೈಗಳು ಒಣಗಿದಂತಿದ್ದರೆ ಆಭರಣ ಧರಿಸುವವಳು. ಇಪ್ಪತ್ತೊಂಬತ್ತು. ಅಗಲವಾದ ಎದೆಯುಳ್ಳವಳು ಹಾರ ಧರಿಸುತ್ತಾಳೆ. ಮೂವತ್ತು. ಉದ್ದ ಬೆರಳುಳ್ಳವಳು ಪಶುಪ್ರೀತಿಯುಳ್ಳವಳು. ಮೂವತ್ತೊಂದು. ವಿರಳ ಹಲ್ಲುಳ್ಳವಳು ತ್ಯಾಜ್ಯಳು. ಮೂವತ್ತೆರಡು. ಅರಿಶಿನ ಬಣ್ಣದ ದೇಹದವಳು ದೀರ್ಘ ಸುಮಂಗಲಿಯು. ಮೂವತ್ತ್ಮೂರು. ಬೆಳ್ಳಗಿನ ಶರೀರದವಳು ಶಾಂತವಾಗಿರುತ್ತಾಳೆ. ಮೂವತ್ತ್ನಾಲ್ಕು. ಶರೀರ ನುಣ್ಣಗಿದ್ದರೆ ಐಶ್ವರ್ಯವತಿಯಾಗಿರುವಳು. ಕಪ್ಪು ಮುಖದವಳು ದುರಾಚಾರಿಯಾಗಿರುತ್ತಾಳೆ. ಮೂವತ್ತಾರು. ಕುಳ್ಳಗೆ ದಪ್ಪಗಿದ್ದವಳು ಕೆಟ್ಟವಳು ಅಥವಾ ದರಿದ್ರಳಾಗಿರುವಳು.
ಮೂವತ್ತೇಳು ಸುಂದರ ಕೆನ್ನೆಯುಳ್ಳವಳು ಶ್ರೀಮಂತಳು ಮತ್ತು ಸುಖಿಯಾಗಿರುವಳು. ಮೂವತ್ತ ಎಂಟು ಚಿಕ್ಕ ಕಣ್ಣಿನವಳು ಯಾವಾಗಲೂ ಬಡವಳಾಗುವಳು. ಮೂವತ್ತ ಒಂಬತ್ತು ಮೆಳ್ಳುಗಣ್ಣಿನವಳು ಅದೃಷ್ಟವಂತಳಾಗುವಳು. ನಲವತ್ತು ಓರೆ ದೃಷ್ಟಿಯಿದ್ದವಳು ದರಿದ್ರಳು. ನಲವತ್ತೊಂದು ಹಣೆಯಲ್ಲಿ ಸುಳಿಯಿದ್ದರೆ ವ್ಯಭಿಚಾರಿಯು. ನಲವತ್ತೆರಡು ದಪ್ಪ ನಾಲಿಗೆಯವಳು ಅಧಮಳು. ನಲವತ್ತ್ಮೂರು ಒಣಗಿದಂಥ ಮೊಲೆಯವಳು ಅನಿಷ್ಟ ಸೂಚಕದವಳು. ನಲವತ್ತ್ನಾಲ್ಕು ಮೃದುವಾದ ಕೈಕಾಲುಗಳಿರುವವಳು ಐಶ್ವರ್ಯವತಿಯು. ನಲವತ್ತೈದು ಅಂಗಾಲು ಮೆತ್ತಗಿದ್ದರೆ ಅವಳು ರಾಣಿಯಾಗುವಳು. ನಲವತ್ತಾರು ಅಂಗಾಲು ಕಪ್ಪಾಗಿದ್ದರೆ ಅವಳು ದರಿದ್ರಳಾಗುವಳು. ನಲವತ್ತ ಏಳು ಹೊಳೆಯುವ ಉಗುರು ಇದ್ದರೆ ಅವಳು ಭಾಗ್ಯವತಿಯಾಗಿರುವಳು. ನಲವತ್ತೆಂಟು ದೊಡ್ಡ ಪಾದದವಳು ಯಾವಾಗಲೂ ಸಿರಿವಂತಳಾಗಿರುವಳು. ನಲವತ್ತ ಒಂಬತ್ತು ಗಜಗಮನೆ ಹಂಸಗಮನೆಯಾಗಿರುವವಳು ಸಿರಿವಂತಳು ಮತ್ತು ಸುಖಿಯಾಗಿರುವಳು. ಐವತ್ತು ಗುಂಡಗಿನ ಶರೀರವಿದ್ದವಳು ಯಾವಾಗಲೂ ಸದಾ ಸುಖಿಯಾಗಿರುವಳು. ಐವತ್ತ ಒಂದು ಹೊಟ್ಟೆಯಲ್ಲಿ ಮಡಿಕೆ ಇದ್ದವಳು ದರಿದ್ರಳಾಗುವಳು. ಐವತ್ತೆರಡು ಆಳವಾದ ಹೊಕ್ಕಳಿದ್ದರೆ ಶುಭಕರವು. ಐವತ್ತ ಮೂರು ಬೆರಳುಗಳು ಬಿಡಿಬಿಡಿಯಾಗಿದ್ದರೆ ಅವಳು ಭೋಗವತಿಯಾಗುವಳು. ಐವತ್ತ ನಾಲ್ಕು ಕೆನ್ನೆಗಳ ಮೇಲೆ ಕೂದಲುಗಳಿದ್ದರೆ ಕಲಹಪ್ರಿಯಳು. ಐವತ್ತ ಐದು ಜೇನು ಬಣ್ಣದ ಕಣ್ಣಿದ್ದರೆ ಅವಳು ಶ್ರೀಮಂತಳಾಗುವಳು. ಐವತ್ತ ಆರು ಮೂಗಿನ ಎಡಭಾಗದಲ್ಲಿ ಮಚ್ಚೆ ಇದ್ದರೆ ಅದೃಷ್ಟವಂತಳು. ಐವತ್ತ ಏಳು ಕೈ ಬೆರಳುಗಳು ಬಿಡಿಯಾಗಿದ್ದರೆ ಸೇವಕಿಯಾಗುವಳು. ಐವತ್ತ ಎಂಟು ತೊಡೆ ತೋಳು ಕೃಶವಾಗಿದ್ದರೆ ಪತಿಘಾತಕಳು. ಐವತ್ತ ಒಂಬತ್ತು ಅಗಲ ಹಣೆ ಇದ್ದರೆ ಗಂಡನಿಗೆ ಅಶುಭವಾಗುವುದು. ಅರವತ್ತು ಸಣಕಲು ಶರೀರವಿದ್ದವಳು ಬಡವಳಾಗುವಳು ಅಥವಾ ದುಃಖಿಯಾಗಿರುವಳು. ಸ್ನೇಹಿತರೆ, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಸಹ ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂತರ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್, ಇದೇ ಥರದ ಇನ್ಫಾರ್ಮೇಟಿವ್ ವೀಡಿಯೋಸ್ನ ಮುಂದೆ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಅದಕ್ಕೆ ನೀವು ನಿಮ್ಮ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thanks for watching.